ಈ ತಾಲೂಕು ಆಡಳಿತ ಇರ್ತಕ್ಕಂತ ಒಬ್ಬ ತಲಾಟಿ ಕಡೆ ಗ್ರಾಮದಾಗ ಖಾತೆ ಉತ್ತಾರ ಎಲ್ಲ ಗೊತ್ತಿರ್ತಾವ, ಗೊತ್ತಿರ್ತಾವಲ್ರಿ? ತಲಾಟಿಗೆಲ್ಲ ಉತ್ತಾರ ಊರಾಗ ಎಷ್ಟು ರೈತರದಾರು, ಯಾರ್ಯಾರ ಹೆಸರಲ್ಲಿ ಏನೈತಿ ಅನ್ನೋದು ಗೊತ್ತಿರ್ತದೆ ನಮ್ದು. ಅದನ್ನ ತಾವು ಅವ್ರ ಕೆ ವೈ ಸಿನೋ ಅದೇನೇನ್ ತಮ್ಮ ಪ್ರೊಸೀಜರ್ ಐತಿ ತಕ್ಷಣ ಅದನ್ನ ತಗೊಂಡ್ ಸರ್ವೆ ಮಾಡಿ ಅದನ್ನ ಆನ್ಲೈನ್ ಹಾಕಿ ರೈತರಿಗೆ ಹಣ ಮುಟ್ತಕ್ಕಂಥ ಜವಾಬ್ದಾರಿಪ. ಯಾವ್ದಾರ ಒಂದ ಇವತ್ತ ಬರೇ ಏ ರೈತರು ನೀವು ನಿಮಗ ಕೆ ವೈ ಸಿ ಆಗಿಲ್ಲ ಅದಾಗಿಲ್ಲ ಅಂತೇಳಿ ಇವತ್ತು ಆರು ತಿಂಗಳ ರೈತರ ನಿತ್ಯ ಬಿಸಿರು. ಈಗೂ ಕೂಡ ಪ್ರವಾಹ ಬಂತು. ಪ್ರವಾಹದಾಗ ಸುಮಾರು ಸಾವಿರಾರು ಕುಟುಂಬಗಳು ಬೀದಿಗೆ ಬಂದವು. ಕಬ್ಬದು ಲಕ್ಷ ಗಂಟೆ ಬೆಳೆ ಹಾನಿ ಆತು. ಇಲ್ಲಿ ರಾಜ್ಯದ ಮುಖ್ಯಮಂತ್ರಿ ಬಂದ ನೋಡಿದ, ನಾವು ಕೂಡ ರಾಜ್ಯದ ಮುಖ್ಯಮಂತ್ರಿಗೆ ನೆಟ್ಟಾಗ ಹೋಗೋಂಗ್ ಕೂಡ ಅವತ್ತ ವಿಚಾರಣೆ ಮುಟ್ಟಿಸಿದ್ರು. ಪ್ರವಾಹ ಪೀಡಿತರಿಗೆ ಎಕರೆಗೆ ಒಂದು ಲಕ್ಷ ರೂಪಾಯಿ ಪರಿಹಾರ ಕೊಟ್ರೆ ರೈತರು ಬದುಕ್ತಾರೋ ಇಲ್ಲ ಬದುಕ್ಲಿಕ್ಕೆ ಸಾಧ್ಯ ಇಲ್ಲ. ಪ್ರವಾಹದ ಯಾವ್ಯಾವ ಊರುಗಳು ಪ್ರತಿ ಸಲ ಇಂದ ಮಸಗುಪ್ಪಿ ಇಂಥ ಊರುಗಳು ಮುಳುಗಾತವು. ಇವೊಂದ ಎತ್ತರ ಪ್ರದೇಶ ಇರ್ತಕ್ಕಂತ ಪ್ರದೇಶಕ್ಕೆ ತಾವು ಸರ್ಕಾರದಿಂದ ಅವ್ರಿಗೆ ಆಶ್ರಯ ಮನೆಗಳು ಕಟ್ಟಿ ಅವ್ರಿಗೆ ಅನುಕೂಲ ಮಾಡಿಕೊಡ್ರಿ ಅಂತೇಳಿ ಸಾಕಷ್ಟು ಕೂಡ ಒತ್ತಾಯ ಮಾಡಿದ್ರು. ಇಷ್ಟೆಲ್ಲ ಮಾಡಿದಾಗೂ ಕೂಡ ಅಧಿಕಾರಿಗಳು ಸರಿಯಾಗಿ ಇಷ್ಟ ಕಡಿಮೆ ಪರ್ಸೆಂಟೇಜ್ ಹಾಳಾಗಿದ್ದಾರು. ಇಲ್ಲಿ ಅದಾನ ಈಗ ಮಂಜುನ ಅದಾನ, ನಿಮ್ಮ ಪ್ರವಾಹ ಪೀಡಿತ ತಾಲೂಕಾ ಅಧ್ಯಕ್ಷನ ಅದಾನ. ತಾಲೂಕಾ ಅಧ್ಯಕ್ಷನ ಜವಾಬ್ದಾರಿ ವ್ಯಕ್ತಿಗಳು ಇವತ್ತು ಇವ್ರಿಗೆ ಇನ್ನ ಪರಿಹಾರ ಬಂದಿಲ್ಲ ಅಂತಂದ್ರ ವಿಚಾರ ಮಾಡ್ರಿ ನೀವು, ರೈತರಿಗೂ ಕೂಡ ಯಾರಿಗೂ ಬಂದಿಲ್ಲ. ಅದಕ್ಕಾಗಿ ಇವತ್ ನಾವು ಇಲ್ಲಿ ತಹಶೀಲ್ದಾರ್ ಆಫೀಸಕ್ಕ ಇಂಥ ಹಲವಾರು ಜಲಂತ ಸಮಸ್ಯೆಗಳು ಇಟ್ಕೊಂಡು ವಿದ್ಯುತ್ ಸಮಸ್ಯೆ ಹೊರಗಡೆ ಬಂದ್ರನ ಹೊರಗಡೆ ಬಂದಿಲ್ಲ ಸಾಹೇಬ್. ರಾತ್ರಿ ಹೊತ್ತು ಒಂಬತ್ತು ಹತ್ತು ಗಂಟೆಗೆ ಲೈಟ್ ಹೋದಪ್ಪ ಅಂತಂದ್ರ ಮುಂಜಾನೆ ಆರು ಗಂಟೆ ಬಿಟ್ಟು ಎಂಟು ಗಂಟೆ ಬೆಳಕಾಗೋ ಮಟ್ಟ ಬೆಳಕಾದ್ರೆ ನಮ್ಗೆ ನಡೆಯುತ್ತೆ. ಮುಂಜಾನೆ ಆರು ಗಂಟೆ ಮಟ್ಟ ಕರೆಂಟ್ ಇಲ್ಲ. ಇದು ಪ್ರಜಾಪ್ರಭುತ್ವ. ನಮಗೆ ಸ್ವತಂತ್ರ ಸಿಕ್ಕತಿ, ಸ್ವತಂತ್ರ ಸಿಕ್ಕತಿ ಹೆಂಗ್ರಿ? ಎಪ್ಪತ್ತೆಂಟು ವರ್ಷ ಸ್ವತಂತ್ರ ರೈತರಿಗೆ ಸಿಕ್ಕಿಲ್ಲ. ಯಾಕೆ ರಾತ್ರಿ ಇವತ್ತ ಹಳ್ಳಿ ಒಳಗೆ ಲೈಟ್ ಇಲ್ಲ ಅಂದ್ರ ಬಹುಸಂಖ್ಯಾತ ಜನ ನಾವೆಲ್ಲ ಹಳ್ಳಿ ಒಳಗದು. ಈ ಬೆಳಗಾವಿ ಜಿಲ್ಲೆ ಒಳಗ ಉದಾಹರಣೆಗೆ ತೊಂಬತ್ತು ಸಾವಿರ ಕರೆಂಟ್ ಇವತ್ತ ಇವು ಲೈಟ್ಗಳು ಸಾಂಕ್ಷನ್ ತಗೊಂಡ್ ಸಾಂಕ್ಷನ್ ಇದ್ದಿದ್ದು ಸಾಂಕ್ಷನ್ ಇದ್ದಿದ್ದು ಬಹುಸಂಖ್ಯಾತ ಇರ್ಬೋದು. ಇಷ್ಟಿದ್ದಾಗೆ ಇವ್ರು ತೊಂಬತ್ನಾಲ್ಕು ಸಾವಿರ ಕುಟುಂಬಗಳು ಅದಾವು. ಇವ್ರಿಗೆ ಆಗುವಂತ ಕರೆಂಟ್ ಕೊಡಿಸ್ಬೇಕು. ಇವರ ಅಧಿಕೃತ ಅದಾಲತ್ತೆ ಸರ್ಕಾರಕ್ಕೆ ಎಚ್ಚರಿಕೆ ಐತಿ? ಇಲ್ಲ ಇಲ್ಲ. ಎಸ್ಕಾಂ ಎಂ ಡಿಗೂ ಮಾತಾಡಿದ್ವು, ಮುಖ್ಯಮಂತ್ರಿಗೂ ಹೇಳಿದ್ವು, ಇಲ್ಲಿ ಇರ್ತಕ್ಕಂಥ ಮಿನಿಸ್ಟರ್ಗಳಿಗೂ ಹೇಳಿದ್ವು, ಶಾಸಕರಿಗೂ ಹೇಳಿದ್ವು, ಎಲ್ಲರಿಗೂ ಹೇಳಿದ್ವು. ಹಂಗಾರೆ ಇನ್ನು ಯಾರಿಗೆ ಹೇಳುದು?
ಯಾರಿಗೆ ಹೇಳುದ ಯಾರಿಗೆ ಹೇಳುದಪ್ಪ ಅಂತಂದ್ರ ನಾವ ಇವತ್ ರೈತರು ಒಕ್ಕಟ್ಟಾಗ್ಬೇಕಾಗಿತ್ತು. ಇವತ್ ನಾವ ಸಾವಿರಾರು ಜನ, ಲಕ್ಷಾಂತರ ಜನ, ಕೋಟ್ಯಾಂತರ ಜನ ಇವತ್ ರೈತರಿದ್ದ ನಾವು ಒಗ್ಗಟ್ಟಿಲ್ಲದ ಕಾರಣಕ್ಕಾಗಿ ಇವತ್ತ ನಮ್ಮನ್ನ ಬೀದಿಗೆ ತರ್ತಕ್ಕಂಥದ್ದು ಆಗತೈತಿ. ಅದಕ್ಕಾಗಿ ಇವತ್ ನನ್ನ ತಾಯಂದಿರದ ಬಹಳಷ್ಟ ಪಾಪ ಸ್ವಸಹಾಯ ಸಂಘ ಅಲ್ಲಿ ಇಲ್ಲಿ ಹೈನುಗಾರಿಕೆ ಅಂತ ಸಾಲ ಮಾಡ್ಕೊಂಡಾರ. ಸಿದ್ದರಾಮಯ್ಯ ಸಾಹೇಬ ನಾನು ಏನಾರು ಅಧಿಕಾರಕ್ಕೆ ಬಂದ್ರ ಈ ಮಹಿಳೆಯರ ಸ್ವಸಹಾಯ ಸಂಘಗಳು ಇರ್ಲಿ ಎಲ್ಲಾ ಸಾಲವನ್ನು ಮನ್ನಾ ಮಾಡ್ತಂತ ಹೇಳ್ಯಾರ ಹೇಳ್ರಿ ಬೇಕಾ ಹೇಳ್ರಿ? ಯಾವುದು ಕೂಡ ಈ ರಾಜ್ಯದ ಮುಖ್ಯಮಂತ್ರಿ ಮನ್ನಾ ಮಾಡಲಿಲ್ಲ. ಈಗ ಸಾಹೇಬ ಈಗ ಇದನ್ ಮಾಡ್ರಿ, ಈಗ ಇಲ್ಲ ನೋಡ್ರಿ, ಈಗ ಇನ್ನೊಂದು ಸಾಧ್ಯತೆ ನಾನ್ ಬೇಕಾರ ನಿಮ್ಮ ಚಿಕ್ಕಾಡಿ ಸಾಹೇಬ್ ಎಸ್ ಸಿ ಅವ್ರಿಗೆ ಮಾತಾಡ್ತಾನೋ, ಇದೇನ್ ಹತ್ತು ಗಂಟೆ ಕೊಡಾತೀರಿ, ಇದು ನಿಮ್ಮ ಲೆವೆಲ್ದಾಗ ಇರ್ತೈತಿ, ಅದನ್ನ ಹನ್ನೆರಡು ಗಂಟೆ ಮಟ್ಟ ಆ ಇವತ್ತ ಕೊಡ್ತಕ್ಕಂಥದ್ದು ಮಾಡ್ರಿ. ಯಾಕಂದ್ರ ಹನ್ನೆರಡು ಗಂಟೆ ಮಟ್ಟ ಕೊಟ್ರೆ ನಮ್ಮ ಮಕ್ಕಳು ಎಲ್ಲ ಎಕ್ಸಾಮ್ ಬಂತು, ಎಕ್ಸಾಮ್ ಹೆಂಗ್ ಬರ್ರಿ, ಸುಮ್ನೆ ಏನಾರ ಇದ್ರ ಹಚ್ಕೊಂಡ್ ಬರ ಸುಮ್ನೆ ಏನಿಲ್ಲ. ಈಗ ತಿನ್ನಾಕ ಗಾಂಧಿ ಸಿಗುವಾತು, ಇನ್ ಮತ್ತಿಲ್ಲಿ ಗಾಂಧಿನಿ ಹಾಕಿ ದೀಪ ಹಚ್ಚಿ ಅಭ್ಯಾಸ ಹೆಂಗ್ ಮಾಡಕ್ ಸಾಧ್ಯತೆ? ಇವೆಲ್ಲ ತೊಂದರೆ ಅದಾವಲ್ರಪ್ಪ. ಅದಕ್ಕಾಗಿ ಅದನ್ನ ಹನ್ನೆರಡು ಗಂಟೆ ಮಟ್ಟ ನಿಮ್ ಪವರ್ದಾಗ ನಾನು ನಿಮ್ಮ ಎಸ್ ಸಿ ಅವ್ರಿಗೆ ಹೇಳ್ತು, ಎಸ್ ಸಿ ಅವ್ರಿಗೆ ಹೇಳ್ತು ಏನಾರು ಅಡ್ಜಸ್ಟ್ ಮಾಡಿ ರೈತರಿಗೆ ಈ ಭಾಗದಲ್ಲಿ ಅನುಕೂಲ ಮಾಡ್ತಕ್ಕಂಥದ್ದು ತಾವು ಮಾಡ್ರಿ. ಅದೇ ರೀತಿಯಾಗಿ ತಹಶೀಲ್ದಾರ ಆ ವಿಷಯನ ಮಾನ್ಯ ತಹಶೀಲ್ದಾರ್ ಅವರಿಗೆ ಮಂಜು ಅವರ ಈ ಕಾರ್ಯಕ್ರಮವನ್ನು ಉದ್ದೇಶಿಸಿ ಮಾತಾಡ್ತಾರೋ. ಇನ್ನೂ ಹಲವಾರು ನಮ್ಮ ಸಮಸ್ಯೆಗಳು ಅದಾವ, ಹಲವಾರು ಇಲಾಖೆಗಳ ಸಮಸ್ಯೆ ಅದಾವ. ಕೃಷಿ ಇಲಾಖೆ ಇರಲಿ, ಬೇರೆ ಬೇರೆ ಮತ್ತೆ ಡಿಪಾರ್ಟ್ಮೆಂಟ್ ಇರಲಿ, ಒಂದು ತಹಶೀಲ್ದಾರ್ ಅಧ್ಯಕ್ಷತೆ ಒಳಗ ಈ ತಿಂಗಳು ಮುಂದಿನ ತಿಂಗಳು ಯಾವ್ದಾರ ಒಂದು ಡೇಟ್ ತಗೊಂಡ ಹಂಡ್ರೆಡ್ ಪರ್ಸೆಂಟ್ ಎಲ್ಲರೂ ನೀವು ಬರಕ್ರಿ. ಅವಾಗ ಎಲ್ಲರೂ ಕೂಡ ಚರ್ಚೆ ಮಾಡಿ ನಮ್ಮ ಆಹ್ವಾನಗಳು ಅವ್ರಿಗೆ ಹೇಳಿ ಅದನ್ನ ಸುಧಾರಣೆ ಮಾಡ್ಕೊಂತ ಮಾಡೋದು ಅಂತ ನನ್ನ ತಹಶೀಲ್ದಾರ್ ಕೂಡ ಮಾತಾಡ್ಯಾರು. ಅದಕ್ಕಾಗಿ ದಯವಿಟ್ಟ ಈಗೇನ ಮಂಜು ಅವರ ತಹಶೀಲ್ದಾರ್ ಅವರಿಗೆ ಈ ಮನವಿಯನ್ನು ಓದಿ ಅವರಿಗೆ ಸರ್ಕಾರಕ್ಕ ಅವ್ರನ್ನೆಲ್ಲ ಕೂಡ ಒತ್ತಾಯ ಮಾಡಿ ಇದು ಬದಲಾವಣೆ ಆಗಲಿಕ್ಕೆ ನಾವು ಹೆಚ್ಚಿನ ಪ್ರಯತ್ನವನ್ನು ಮಾಡ್ಬೇಕಂತೇಳಿ ತಮ್ಮಲ್ಲಿ ವಿನಂತಿ.